ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಒಪ್ಪೊಂಡರೆ ಎಂಬತ್ತೇಳು ಕೋಟಿ ರೂಪಾಯಿ ವ್ಯವಹಾರ ಆಗಿದೆ ಮತ್ತೇನು ಬೆಂಬಲ ರೀ ಏನೋ ಸರ್ಟಿಫಿಕೇಟ್ ತೊಗೊಂಡು ಬರೋ ಕೆಲಲಿ ಜಾತ್ರೆ ಹಂಗೆ ದನದ ಪಾಸ್ ತಂದಂಗೆ ಏನದು ಹಂಗಿಲ್ಲ ನಾವು ಎಲ್ಲ ಪರ್ಮಿಷನ್ ಐತಿ ನಾವು ವಾಲ್ಮೀಕಿ ಪಾದಯಾತ್ರೆ ಮಾಡಬೇಕಂತಿದ್ದೀವಿ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿದು ದೊಡ್ಡ ಹಗರಣ ಈ ರಾಜ್ಯದಲ್ಲಿ ಆಗಿದೆ ವಾಲ್ಮೀಕಿ ಸಮುದಾಯಕ್ಕೆ ಸೇರಬೇಕಾದಂಥ ಒಂದು ನೂರ ಎಂಬತ್ತೇಳು ಕೋಟಿ ಪೈಕಿ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಒಪ್ಪೊಂಡರೆ ಎಂಬತ್ತೇಳು ಕೋಟಿ ರೂಪಾಯಿ ವ್ಯವಹಾರ ಆಗಿದೆ ಹೇಳಿ ಅದಕ್ಕೆ ಪಾದಯಾತ್ರೆ ಮಾಡಬೇಕಂತೇಳಿ ನಾವು ಮಾಡಿದ್ದೀವಿ ಅದನ್ನು ಮಾಡಿಸ್ಲಿಕ್ಕೆ ನಮಗೆ ಪರ್ಮಿಷನ್ ಸಿಗಲಿಲ್ಲ ಆದರೆ ಎಂದು ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು ಬಂದರು ಶೋಭಾ ಕರಲಾಜ್ ಅವರು ಒಬ್ಬ ಕೇಂದ್ರ ಮಂತ್ರಿಯಾಗಿ ನಾಲ್ಕು ದಿವಸ ಹೋರಾತ್ರಿ ಧರಣಿ ಮಾಡಿದ್ರು ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ವಿಶೇಷ ಹೆಲಿಕಾಪ್ಟರ್ನ ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿದೆ ಇದ್ರಗಿಂತ ರಾಜ್ಯ ನಾಯಕರು ಎಲ್ಲ ಎಂ ಪಿಗಳು ಬಂದಿದ್ರು ಎಮ್ ಎಲ್ ಎಳಿದ್ರು ಪರ್ಮಿಷನ್ ಅಂದ್ರೆ ಏನ್ ಬೇಕು ಕೇಳ ಈಗಂಡ್ ಒಳ್ಳೆ ಅಲ್ರಿ ಯಾರು ಬ್ಯಾಡ್ ಅಂದ್ರೆ